ನಮಸ್ಕಾರ, welcome to YoYo TV Kannada. ಇತ್ತೀಚೆಗೆ ಮಂಡಿಸಿದ ರಾಜ್ಯ ಬಜೆಟ್ನಲ್ಲಿ ಸಿಎಂ siddaramaiah Muslim ಸಮುದಾಯಕ್ಕೆ ವಿಶೇಷ ಪ್ಯಾಕೇಜ್ ನೀಡಿದ್ದಾರೆ ಎಂದು ವಿಪಕ್ಷ ಬಿಜೆಪಿ ಹಾಗೂ ಜೆಡಿಎಸ್ ವಾಗ್ದಾಳಿ ನಡೆಸಿದವು. ಬಿಜೆಪಿ ನಾಯಕರು ಇದನ್ನ ಹಲಾಲ್ ಬಜೆಟ್ ಎಂದು ಟೀಕಿಸಿದರು. ಕೇಂದ್ರ ಸಚಿವ ಕುಮಾರಸ್ವಾಮಿ ಇದೊಂದು ಸಮುದಾಯದ ಓಲೈಕೆಗೆ ನೀಡಿರುವ ಬಜೆಟ್ ಎಂದು ಆರೋಪಿಸಿದರು ಕೂಡ. ಆದ್ರೆ ಇದು ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದ ಸಿಎಂ siddaramaiah ವಿರೋಧ ಪಕ್ಷಕ್ಕೆ ಮತ್ತೊಂದು ಶಾಕ್ ನೀಡಿದ್ದಾರೆ. ರಾಜ್ಯ ಸರ್ಕಾರವು ಅಲ್ಪಸಂಖ್ಯಾತರಿಗೆ ಮತ್ತೊಂದು ಭರ್ಜರಿ ಗಿಫ್ಟ್ ಒಂದನ್ನ ನೀಡಿದ್ದು ಭಾರಿ ಅಚ್ಚರಿಗೆ ಕಾರಣವಾಗಿದೆ. ಹೌದು, 2025ರ ರಾಜ್ಯ ಬಜೆಟ್ನಲ್ಲಿ ಅಲ್ಪಸಂಖ್ಯಾತರಿಗೆ ಹೆಚ್ಚಿನ ಕೊಡುಗೆಗಳನ್ನ ನೀಡಲಾಗಿದೆ ಎಂದು ಸಿಎಂ siddaramaiah ವಿರುದ್ಧ ಬಿಜೆಪಿ ಹಾಗೂ ಜೆಡಿಎಸ್ ಇಡೀ ಇಡೀ ಶಾಪ ಹಾಕಿದ್ರು. ಈಗ ಸಿಎಂ siddaramaiah ಮತ್ ಅದೇ ಕೆಲಸವನ್ನ ಮಾಡಿದ್ರ ಎಂಬ ಪ್ರಶ್ನೆಗಳು ಎದ್ದಿವೆ. ಈಗ ರಾಜ್ಯ ಸರ್ಕಾರವು ಅಲ್ಪಸಂಖ್ಯಾತರಿಗೆ ಒಂದು ವಿಶೇಷ ಉಡುಗೊರೆಯೊಂದನ್ನ ನೀಡುವ ಮೂಲಕ ಘೋಷಣೆ ಮಾಡಿದೆ. ಸರ್ಕಾರವು ಅಲ್ಪಸಂಖ್ಯಾತರ ಶಿಕ್ಷಣ ಸಂಸ್ಥೆಗಳಿಗೆ ಸಂಬಂಧಿಸಿದ ನಿಯಮವನ್ನ ಬದಲಾಯಿಸಿದೆ. ಈ ಮೂಲಕ ರಾಜ್ಯ ಸರ್ಕಾರ ಮತ್ತೊಮ್ಮೆ ಅಲ್ಪಸಂಖ್ಯಾತರ ಪರವಾಗಿದೆ ಎಂಬುದನ್ನ ಸ್ಪಷ್ಟಪಡಿಸಿದೆ. ಈ ಮೂಲಕ ಇದಕ್ಕೂ ಮೊದಲು ಮೈನಾರಿಟಿ ಸಂಸ್ಥೆಗಳಿಗೆ ಇದ್ದ ಆತಂಕವನ್ನ ಸಿಎಂ siddaramaiah ಸರ್ಕಾರ ನಿವಾರಿಸಿದೆ ಎಂದು ಹೇಳಲಾಗ್ತಿದೆ. ಅಲ್ಪಸಂಖ್ಯಾತ ಸಂಸ್ಥೆಯಾಗಿ ಘೋಷಣೆಗೆ ಇದ್ದ ಮಾನದಂಡವನ್ನ ಬದಲಾವಣೆ ಮಾಡಿದ್ದು, ಅಲ್ಪಸಂಖ್ಯಾತರ ಶಿಕ್ಷಣ ಸಂಸ್ಥೆಗಳನ್ನಾಗಿ ಘೋಷಿಸಲು ಇದ್ದ ನಿಯಮವನ್ನ ಪರಿಷ್ಕರಿಸಿ ರಾಜ್ಯ ಸರ್ಕಾರ ಆದೇಶವನ್ನ ಹೊರಡಿಸಿದೆ. ಆ ಮೂಲಕ ಅಲ್ಪಸಂಖ್ಯಾತರು ನಡೆಸುತ್ತಿರುವ ಶಿಕ್ಷಣ ಸಂಸ್ಥೆಗಳನ್ನ ಅಲ್ಪಸಂಖ್ಯಾತ ಸಂಸ್ಥೆ ಎಂದು ಸುಲಭವಾಗಿ ಘೋಷಿಸಬಹುದಾಗಿದೆ. ಇದಕ್ಕೂ ಮೊದಲು ಇದ್ದ ಕಠಿಣ ನಿಯಮಗಳನ್ನ ಸರ್ಕಾರವು ರದ್ದುಗೊಳಿಸಿದ್ದು, ಈಗ ಭಾಷಾ ಅಲ್ಪಸಂಖ್ಯಾತರು ನಡೆಸುತ್ತಿರುವ ಶಾಲೆಗಳು ಮತ್ತು ಕಾಲೇಜುಗಳಿಗೆ ಸರ್ಕಾರವು ಕೆಲವು ನಿರ್ಬಂಧಗಳನ್ನ ಸಡಿಲಿಸಿದೆ ಎನ್ನಲಾಗ್ತಿದೆ. ಒಟ್ಟಾರೆ ಈ ಮೂಲಕ ಅಲ್ಪಸಂಖ್ಯಾತರ ಮೇಲೆ ಕಾಳಜಿ ವಹಿಸುತ್ತಿರುವ ಸಿಎಂ siddaramaiah ಅವರ ನಡೆಯಲ್ಲಿ ವಿರೋಧ ಪಕ್ಷಗಳು ಗೊಂದಲಗಳನ್ನ ಹುಡುಕುತ್ತಿವೆ. ಇದಕ್ಕೆ ಏಟಿಗೆ ತಿರುಗೇಟು ಎಂಬಂತೆ ಸಿಎಂ siddaramaiah ಮಾತ್ರ ಅಲ್ಪಸಂಖ್ಯಾತರ ಬಳಿ ವಾಲುತ್ತಿರುವುದು ರೋಚಕವಾಗಿದೆ. karnataka budget 2025ರಲ್ಲಿ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಏನೆಲ್ಲ ಸಿಎಂ siddaramaiah ಗಿಫ್ಟ್ ನೀಡಿದ್ದಾರೆ ಎನ್ನುವ ಚರ್ಚೆಗಳು ಇನ್ನೂ ಮುಗ್ದಿಲ್ಲ. ಈ ವೇಳೆ ಹೊಸ ಹೊಸ ಪ್ಲಾನ್ಗಳಿಗೆ ಮುಂದಾಗುತ್ತಿರುವ siddaramaiah ಅವರತ್ತ ಈಗ ಎಲ್ಲರ ಚಿತ್ತ ಮೂಡಿದೆ ಎನ್ನಬಹುದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.